ಅಕ್ಕ, ನಂಗೆ ಭಯ ಆಗ್ತಿದೆ, ಅವ್ರೇನಾರು ಮಾಡ್ಬಿಟ್ರೆ?
ಸುಮ್ಮನೆ ಇರು. ನೀನ್ ಯಾಕೆ ಅವ್ರ ತಂಗಿಗೆ ಹೊಡಿಯಕ್ ಹೋದೆ?
ನನ್ನನ್ನು ಅವರು ತಳ್ಬಿಟ್ರು, ಸೈಕಲ್ ಕನ್ನಡಿ ಪುಡಿ ಪುಡಿ ಆಗೋಯ್ತು.
ಇಲ್ಲೇ ಇದ್ದಾರಾ? ಸರಿ, ತಪ್ಪಿಸ್ಕೊಂಡ್ರೆ ಕಷ್ಟ. ನೀನ್ ಈ ಕಡೆಯಿಂದ ಹೋಗು, ಆ ಕಡೆಯಿಂದ ಬರ್ತೀನಿ.
ನಾನು ಇವತ್ತು ಅವನ್ನ ಸುಮ್ಮನೆ ಬಿಡಲ್ಲ ಅಕ್ಕ. ನನ್ನ ತಂಗಿಗೆ ಹೊಡೆದಿದ್ದಾನ ಅವನು.
ಅಕ್ಕ ಅಕ್ಕ, ನಂಗೆ ತುಂಬಾ ಭಯ ಆಗ್ತಿದೆ, ಸಿಕ್ಕಾಕೊಂಡ್ಬಿಟ್ಟೆ ಅಕ್ಕ.
ನೋಡು, ಅವ್ರೇನ್ ಕೇಳಿದ್ರು ಸುಮ್ಮನೆ ಎದ್ಬಿಡು, ಏನು ಮಾತಾಡೋದಕ್ಕೆ ಹೋಗ್ಬೇಡ.
ಸರಿ ಅಕ್ಕ.
ಅಕ್ಕ, ಫೋನ್ ಕೊಡು. ಹಲೋ ಪ್ರೇರಣಾ, ನಿನ್ಗೆ ಹೊಡೆದವನು ಇಲ್ಲೇ ಸಿಕ್ಕಾಕೊಂಡಿದ್ದಾನೆ. ನೀನ್ ಬಂದು ಏನೇನಾಯ್ತು ಅಂತ ಡೀಟೇಲ್ ಆಗಿ ಹೇಳು. ನಿನ್ನ ಹೊಡೆದವನು ಇವನು ಒಬ್ನೇನಾ ಅಥವಾ ಅದ್ರಲ್ಲಿ ಇವಳು ಸೇರ್ಕೊಂಡಿದ್ಲಾ?
ಇವಳೆಲ್ಲಿ ಸೇರ್ಕೊಂಡಿರ್ತಾಳೆ?
ನಿನ್ ತಮ್ಮ ಅಂದ್ರೆ ನಿನ್ಗೆ ಅಷ್ಟೊಂದು ಇಷ್ಟನಾ? ಅವನ್ ತಪ್ಪು ಮಾಡ್ದಾಗ ಬುದ್ಧಿ ಹೇಳೋದ್ ಬಿಟ್ಟು ಕರ್ಕೊಂಡು ಎಸ್ಕೇಪ್ ಆಗ್ತೀಯಾ?
ಅವನೇನ್ ತಪ್ಪು ಮಾಡ್ದ ಅಂತ ನಾನ್ ಹೇಳ್ತೀನಿ.
Shut up! ನಿಮ್ಗೇನ್ ಗೊತ್ತು ಇವನೇನೇನ್ ಮಾಡಿದಾನೆ ಅಂತ? ಇವಳೆಲ್ಲ ನೋಡಿದಾಳೆ, ಇವಳು ಗೊತ್ತು.
ಹೌದಕ್ಕ, ನನ್ಗೆಲ್ಲ ಗೊತ್ತು.
ಅಕ್ಕ, ಇವಳು ಸುಳ್ಳು ಹೇಳ್ತಿದ್ದಾಳೆ, ಇವಳು ಸುಳ್ಳು ಹೇಳ್ತಿದ್ದಾಳೆ. ಏನೋ ಪ್ಲಾನ್ ಮಾಡ್ಕೊ ಬಂದಿದ್ದಾಳೆ ಅಕ್ಕ, ಏನೋ ಪ್ಲಾನ್ ಮಾಡ್ಕೊ ಬಂದಿದ್ದಾಳೆ.
ಏಯ್ ಮುಚ್ಚ ಬಾಯಿ, ಏನ್ ಪ್ಲಾನ್? ಅವಳೇನ್ ಮಾಡಿದ್ದಾಳೆ ಅಂತಾನು ಹೇಳ್ತಾಳೆ, ನೀನೇನ್ ಮಾಡಿದ್ಯಾ ಅಂತಾನು ಹೇಳ್ತಾಳೆ. ಏ ಬಾಯ್ಲಿ, ಏನ್ ಮಾಡ್ದ ಅಂತ ಕರೆಕ್ಟ್ ಆಗಿ ಹೇಳು. ಇಷ್ಟೇ ಅಕ್ಕ ನಡೆದಿದ್ದು. ಸುಳ್ಳು ಸುಳ್ಳು ಹೇಳ್ತಿದ್ಯಾ ನೀನು? ನಿನಗೆ ಹೇಗ್ ಬೇಕೋ ಹಾಗೆ ಕಟ್ಟುಕತೆ ಹೇಳ್ತಿದ್ಯಾ. ಇವನಂತವನಲ್ಲ, ಇವನೇ ಜಗಳ ಮಾಡಿದ್ರು ನಿನ್ ಸೈಕಲ್ ಡಿಕ್ಕಿ ಹೊಡೆದಿದ್ ಬೇರೆ ಯಾರೋ.
ಬೇರೆ ಯಾರು ಅಂದ್ರೆ ಯಾರು? ಇವನ್ ಫ್ರೆಂಡ್ಸ ಡಿಕ್ಕಿ ಹೊಡೆದಿರ್ತಾರೆ.
ತಾನ್ ಸಿಗಾಕೋತೀನಿ ಅಂತ ಬೇರೆಯವ್ರ ಕೈಲಿ ಆಕ್ಸಿಡೆಂಟ್ ಮಾಡ್ಸಿರ್ತಾನೆ. ಇನ್ನು ಈಗ ನೋಡಿದ್ರೆ ಇನ್ನೋಸೆಂಟ್ ತರ ಭಯ ಪಡ್ಕೊಂಡು ನಿಂತಿದ್ದಾನೆ. ಇವನಿಗೆ ಕೋಪ ಬಂದ್ರೆ ಇವನೇನ್ ಮಾಡ್ತಾನೆ ಅಂತ ಇವನಿಗೆ ಗೊತ್ತಿರಲ್ಲ. ಇವ್ ಹೇಳ್ತಿರೋದೇ ಸತ್ಯ, ಅವನ್ ಹೇಳ್ತಿರೋದು ಸುಳ್ಳು.
ಅಕ್ಕ ಅಕ್ಕ, ನನ್ನ ಹಣೆಗೂ ಇವಳ ಸೈಕಲ್ಗೆ ಆಕ್ಸಿಡೆಂಟ್ ನಾನು ಮಾಡಿಸಿಲ್ಲ. ಯಾಕೆ ಸುಳ್ಳು ಹೇಳ್ತಿದ್ಯಾ? ನಿಂಗೆ ಒಳ್ಳೇದೇ ಆಗಲ್ಲ.
ನೀನ್ ಸುಳ್ಳು ಹೇಳ್ತಿರೋದು, ನಿನಗೊಳ್ಳೇದಾಗಲ್ಲ. ತಪ್ಪು ಮಾಡಿದ್ಮೇಲೆ ಒಪ್ಕೊಳ್ಳೋದನ್ನ ಕಲಿ.
ಇಲ್ಲ ಅಕ್ಕ, ಇಲ್ಲ.
ನೀನು ನಿಮಿಷ ಸುಮ್ನೆ ಇರು. ಬಾಯ್.
ನೀವ್ ಎದುರಿಸಿದ್ರೆ ನಾನೇನ್ ಎದ್ರಲ್ಲ. ನಿಮ್ಮ ಹತ್ರ ಮಾತಾಡಕ್ಕೂ ನಂಗೆ ಇಷ್ಟ ಇಲ್ಲ. ಬಾ ಅಕ್ಕ, ನಾವು ಹೋಗೋಣ.
ಏಯ್, ಎಲ್ಲೋಗ್ತಿದ್ಯಾ? ಇಲ್ಲ ನಿಂತ್ಕೋ, ಇಷ್ಟ ಇದ್ಯೋ ಇಲ್ವೋ ಅಂತ ಗೊತ್ತಾಗುತ್ತೆ, ಇರು. ಇವಳು ಸರಸ್ವತಿ, ಇವಳ ಮೇಲೆ ಆಣೆ ಮಾಡಿಟ್ ಹೇಳು, ನನ್ ತಂಗಿ ಸೈಕಲ್ ನೀನ್ ಆಕ್ಸಿಡೆಂಟ್ ಮಾಡ್ಸಿಲ್ಲ ಅಂತ. ತಗೋ ಹೇಳು.
ಆಣೆ ಮಾಡು. ನೋಡಿದ್ಯಾ ನೋಡಿದ್ಯಾ ಹೇಗ್ ಓಡೋದ ಅಂತ? ಈಗ ಅವನ್ ಏನ್ ಮಾಡ್ಬೇಕು ಅಂತಿದ್ಯಾ ಹೇಳು, ಏನ್ ಮಾಡ್ಬೇಕು ಅವನ್ನ?
ಅವಳೆಲ್ ಹೇಳ್ತಾಳೆ, ಇನ್ನು ಏನೇನ್ ಮಾಡ್ಬೇಕು ಅಂತಿದ್ನೋ. ಅವನ್ ಮನೆ ಹತ್ರನೇ ಹೋಗಿ ಕೇಳೋಣ ಬನ್ನಿ.
ಅಂದ್ರೆ ತಮ್ಮ ಸುಳ್ಳು ಹೇಳಿದ್ನ? ಇಲ್ಲೇನೋ ಆಗಿದೆ, ಅವನ್ನ ಕೇಳಲೇಬೇಕು.
ಆ ಥರ ಭಯ ಪಟ್ಕೊಂಡು ಓಡ್ಕೊಂಡ್ ಬರ್ಬೇಕು. ಹಾಂ ಸರ್ ಬನ್ನಿ, ಇಲ್ಲಿಂದ ಸರ್. ಎಳ್ಕೊಂಡು ಹೋಗಿ, ಎಳ್ಕೊಂಡು ಹೋಗಿ. ಹಂಗೆ ಹಿಂಗೆ ಮಾಡಿ. ಇವಳು ಹಿಂಗೆ ಬರ್ತಾಳೆ, ಹಿಂಗೆ ಬರ್ತಾ ಇಲ್ಲ, ಹಾಂ ಹಾಂ ಅಂತ ಇಲ್ಲಿ ಸ್ವಲ್ಪ ರಿಯಾಕ್ಷನ್ ಕೊಡು, ಕ್ಯಾಮ್ರಾ ಇದೆಲ್ಲ ಅಂತ ಹೇಳ್ಬಿಟ್ಟು ನೀನು ಓಡೋಗು. ಹಿಂಗೆ ಇಷ್ಟೇ. ಇಲ್ಲಿ ಬಂದಿದ್ದು ಗೋಡೆ ಇದೆ ಅನ್ಕೊಂಡು ವಾಪಸ್
ಹಾಂ, ನೋಡು.
ಹೋಗು. ನೋಡು ನೋಡು, ಇದು ನಿನ್ ಮುಖ ಕಾಣಿಸಲ್ಲ. ಹತ್ರ ಬಾ, ಹತ್ರ ಬಾ, ಕ್ಯಾಮ್ರಾ ನೋಡು, ಕ್ಯಾಮ್ರಾ ನೋಡು.
ಕಾಣಿಸ್ತಿದ್ಯಾ? ಇಲ್ಲಿ ಬಾ, ಹತ್ರ ಬಾ.
ನೀನ್ ಹಿಂಗ್ ಮಾತಾಡಿದ್ರೆ ಕಾಣಿಸಲ್ಲ. ಅಕ್ಕ ನನಗೆ ಭಯ ಆಗ್ತಿದೆ ಅಕ್ಕ, ಅವ್ರು ಏನಾರ ಮಾಡ್ಬಿಟ್ರೆ ಈಗ ಕಾಣಿಸ್ತಿದೀನಾ? ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಡ ಮುಖನ, ಓಕೆನಾ? ಅವ್ರು ಏನಾದ್ರು ಮಾಡ್ಬಿಟ್ರೆ ಡೈಲಾಗ್ ಹೇಳು ನೀನು ನಿಮ್ದು.
ಸುಮ್ಮನೆ ಇರು, ನೀನೇ ಕೊಡ್ತಂಗಿ.
ಹೇಗಿದೆ?
ಸೈಕಲ್ ಕನ್ನಡಿ ಪುಡಿ ಪುಡಿ ಆಗಿದೆ.
ಹಾ ಹೇಳು ಒಂದ್ಸಲ. ನನ್ನನ್ನು ಅವರು ತಳ್ಬಿಟ್ರು, ಹೆದರ್ಕೊಂಡು ನನ್ನನ್ನು ಅವರು ತಳ್ಬಿಟ್ರು,
ನನ್ನನ್ನು ಅವರು ತಂದ್ಬಿಟ್ರು. ನನ್ನನ್ನು ಅವರು
ತಳ್ಬಿಟ್ರು. ಪರವಾಗಿಲ್ಲ, ಆರಾಮಾಗಿ.
ತಳ್ಬಿಟ್ರು.
ನನ್ನನ್ನು ಅವರು ತಳ್ಬಿಟ್ರು,
ನನ್ನನ್ನು ಅವರು
ತಳ್ಬಿಟ್ರು. ಹಿಂಗೆ ತಗೋ, ತಳ್ಬಿಟ್ರು.
ನನ್ನನ್ನು ಅವರು ತಳ್ಬಿಟ್ರು.
ಹಾ, ಸೈಕಲ್ ಕನ್ನಡಿ ಪುಡಿ ಪುಡಿ ಆಗಿದೆ, ಸೈಕಲ್ ಕನ್ನಡಿ ಪುಡಿ ಪುಡಿ ಆಗಿದೆ.
ಸೈಕಲ್ ಕನ್ನಡಿ ಪುಡಿ ಪುಡಿ ಆಗಿದೆ. ಸೈಕಲ್ ಕನ್ನಡಿ ಪುಡಿ ಪುಡಿ ಆಗಿದೆ.
ಹಾ ಕರೆಕ್ಟ್. ನನ್ನನ್ನವರು ಸ್ಲೋ ಹೇಳು, ನನ್ನನ್ನವರು ತಳ್ಬಿಟ್ರು, ಸೈಕಲ್ ಕನ್ನಡಿ ಪುಡಿ ಪುಡಿ ಆಗಿದೆ.
ಇವತ್ತು ಅವ್ನು ನಾನು ಸುಮ್ಮನೆ ಬಿಡಲ್ಲ. ನನ್ ತಂಗಿ ಹೊಡೆದಿದ್ದ ಅವನು.
ಅದು ಕೋಪ ಹೊಡೆದಿದ್ದಾನೆ ಅವನು.
ನನ್ ತಂಗಿ ಹೊಡೆದಿದ್ದಾನೆ ಅವನು.
ಸರಿ ಅಕ್ಕ, ಸರಿ ಅಕ್ಕ ಹೋಗು ಅಂತ ಮೆಲ್ಲ ಮೆಲ್ಲ, ಅಷ್ಟು ಫಾಸ್ಟಾಗಿ ಬರ್ಬಾರ್ದು, ಮೆಲ್ಲ ಹಿಂಗೆ.
ಸರಿ ಅಕ್ಕ ಹೋಗು.
ಹಾ ಹಂಗೆ ಬನ್ನಿ. ಅಲ್ಲ ನೀವಿರ್ಲಿ, ನೀವು ಬಂದಿರೋ ಲೆಕ್ಕ, ಓಕೆನಾ? ಹಿಂಗೆ ಹೆದರ್ತಾ ಇರಿ. ಮಂಜು ಜಸ್ಟ್ ಅಲ್ಲಿಂದ ಬನ್ನಿ. ಆ ಕಡೆ ಓಡೋಕೆ ನಾನು ಮಾಡ್ತೀನಿ ನೋಡು, ನಾನು ನೋಡು ನೀನು. ಬಾ, ಇದು ಇವಳೆ ಜನ.
ಒಬ್ರಿಗೊಬ್ರು ಮುಖ ನೋಡಿ ನನ್ನ ಅಷ್ಟೇ. ಇಷ್ಟು ಇಷ್ಟು ಪುಟ್ಟ ನಿಮ್ದು, ಓಕೆನಾ? ಅವ್ನು ನಗ್ತಾನೆ ಅವನು.
ಆಕ್ಷನ್ ಹೇಳಿದ್ದೆ ಕೇಳಿಸ್ಲಿಲ್ಲ ನಂಗೆ.
ಹೌದಾ? ನಗ್ತಾನೆ ಇವ್ನು, ನಗ್ಬಾರ್ದು ಪುಟ್ಟ, ನಗ್ಬೇಡ ಕಣೆ, ನಗ್ಬಾರ್ದು. ಕೋಪ ಅಂದ್ರೆ ಕೋಪ ಹಾಂ ಅನ್ಬೇಕು. ಒಂದ್ಸರಿ ಮಾಡು ಪುಟ್ಟ. ಹಾಂ ಹಾಂ ಕರೆಕ್ಟ್. ಅಲ್ಲೂ ಹಾಂ ಹಾಂ ಅಷ್ಟೇ. ನಗು, ನಿಂಗೆ ಏನಾದರೂ ನಗು ಬಂದರೆ ನುಂಗ್ಬೋದು. ಹಾಂ, ಆ ಥರ ಮಾಡು, ಓಕೆನಾ? ಅದೊಂದೆರಡು ಒಂದು. ಅವ್ನು ನಗ್ತಿದ್ದಾನೆ, ನಗ್ಬೇಡ ಅಕ್ಕ, ಒನ್ ಮೋರ್. ನೀನು ನಗ್ಬಾರ್ದು. ಹಾಂ ಹೌದು, ಆ ಕಡೆಗೆ ನೀವು ಮೆಲ್ಲ ಬರ್ತಾ ಇರಿ, ಹುಡುಗಿ ಬರ್ತಾ ಇರಿ, ಹತ್ರ ಬನ್ನಿ ಸ್ವಲ್ಪ. ಅಕ್ಕ ಅಕ್ಕ ಸಿಕ್ಕಾಕೊಂಡ್ಬಿಟ್ಟೆ, ನಂಗೆ ಭಯ ಆಗ್ತಿದೆ. ನಗ್ಬೇಡ, ನಕ್ಕರೆ ಅಸಹ್ಯ ಕಾಣುತ್ತೆ. ನಾನು ಹೊಡೆದವನು ಸಿಕ್ಕಿದ್ದಾನೆ, ಬಾಯ್ಲಿ ಏನೇ ನಡೀತದೆ ಡೀಟೇಲ್ ಆಗಿ ಹೇಳು.
ನಿನ್ನೆ ನೋಡ್ದವನು ಸಿಕ್ಕಿದ್ದಾನೆ, ಬಾಯ್ಲಿ. ಏನೇ ನಡೀತು ಅಂತ ಡೀಟೇಲ್ ಆಗಿ ಹೇಳು.
ಹಾ, ಇವನೊಬ್ನೇನ? ಇಲ್ಲ ಇಲ್ಲ, ಇವಳು ಸೇರ್ಕೊಂಡಿದ್ದಾಳ
ಇವನು ಒಬ್ನೇನಾ ಅಥವಾ ಇವಳು ಸೇರ್ಕೊಂಡಿದ್ದಾಳ?
ಹೇಳು.
ಹೇಳು. ಬಾ, ಬೇಗ ಬಾ.
ಬಾ, ಬೇಗ ಬಾ. ಹಾ ಹಲೋ ಹಾ ಹಾ ಬಾ, ಏನೇ ನಡೀತು ಅಂತ ಡೀಟೇಲ್ ಆಗಿ ಹೇಳು.
ಹಲೋ ಪ್ರೇರಣಾ, ನಿನ್ನೆ ನೋಡ್ದವನು ಇಲ್ಲೇ ಸಿಗಾಕೊಂಡಿದ್ದಾನೆ, ಬಾ. ಏನೇ ನಡೀತು ಅಂತ ಡೀಟೇಲ್ ಆಗಿ ಹೇಳು.
ಹಾ ಅಲ್ಲ, ಇವನೇನಲ್ಲ, ಇವನೊಬ್ನೇ ನಿನ್ನ ಹೊಡೆದ ಇಲ್ಲ ಅವನ ಜೊತೆ ಇವಳು ಸೇರ್ಕೊಂಡಿದ್ದಾಳ?
ನಿನ್ನ ನೋಡ್ದವನು ಇವನೇನಾ ಅಥವಾ ನಿನ್ನ ನೋಡ್ದವಳು
ನಿನ್ನ ಹೊಡೆದವನು ಇವನೊಬ್ನೇನಾ ಅಥವಾ ನಿನ್ನ ಹೊಡೆದಿರೋದು ಇವನೊಬ್ನೇನಾ ಅಥವಾ ಅಲ್ಲ, ನಾನು ಹೇಳ್ತಾ ಇರೋದು ನಿಮಗೆ, ಇವನೊಬ್ನೇನ ಹೊಡೆದಿರೋದು ಇವನೊಬ್ನೇನಾ ಇಲ್ಲ ಇವಳು ಸೇರ್ಕೊಂಡಿದ್ದಾಳ?
ನಿನ್ನ ನೋಡ್ದವನು ಇವನೊಬ್ನೇನಾ ಅಥವಾ ನಿನ್ನ ಹೊಡೆದಿರೋದು ಇವನೊಬ್ನೇನಾ ಅಥವಾ ಹೊಡೆದಿರೋದು ಇವನೊಬ್ನೇನಾ ಅಥವಾ ಇವಳು ಸೇರ್ಕೊಂಡಿದ್ದಾಳ?
ಅವನ ಕಣ್ಣು ನೋಡಿ ಹಾ ಅಂತ ಅಷ್ಟು ಹೇಳಿ ಸರ್, ಅಷ್ಟು ಕ್ಲೋಸ್ ಅಲ್ಲಿ ಇವಳೇನು ಸೇರ್ಕೊಂಡಿರ್ತಾಳೆ. ನಿನ್ ತಮ್ಮ ಅಂದ್ರೆ ನಿನ್ಗೆ ಇಷ್ಟು, ನಿನ್ ತಮ್ಮ ಅಂದ್ರೆ ನಿನ್ಗೆ ಇಷ್ಟು ಅಷ್ಟು ಇಷ್ಟನಾ? ಅವ್ನು ತಪ್ಪು ಮಾಡಿದ್ರು ಸಹಿಸ್ಕೋತೀಯಾ? ಬುದ್ಧಿ ಹೇಳೋದ್ ಬಿಟ್ಟು ಅವನನ್ನ ಕರ್ಕೊಂಡು ಎಸ್ಕೇಪ್ ಆಗ್ತಿದ್ಯಲ್ಲ ಅಂತ ಅಷ್ಟು ಹೇಳ್ತಾಳೆ. ಅದು ಆ ತಗೊಳ್ಳಿ.
ಇವಳೇನ್ ಸೇರ್ಕೊಂಡಿರ್ತಾಳೆ?
ಹ್ಮ್
ನಿನ್ ತಮ್ಮ ಅಂದ್ರೆ ನಿನ್ಗೆ ಅಷ್ಟೊಂದ್ ಇಷ್ಟನಾ?
ಹ್ಮ್ ನಗ್ಬೇಡ ನಗ್ಬೇಡ ನಗ್ಬೇಡ.
ತಪ್ಪು ಮಾಡಿದಾಗ ಬುದ್ಧಿ ಹೇಳೋದ್ ಬಿಟ್ಟು, ತಪ್ಪು ಮಾಡಿದಾಗ ಬುದ್ಧಿ ಹೇಳೋದ್ ಬಿಟ್ಟು ಕರ್ಕೊಂಡು
ಹ್ಮ್ ಅಲ್ಲ, ಬುದ್ಧಿ ಹೇಳೋದು ಬಿಟ್ಟು ಕರ್ಕೊಂಡು ಎಸ್ಕೇಪ್ ಆಗ್ಬಿಟ್ಯಾ?
ತಪ್ಪು ಮಾಡಿದಾಗ ಬುದ್ಧಿ ಹೇಳೋದ್ ಬಿಟ್ಟು ಕರ್ಕೊಂಡು ಎಸ್ಕೇಪ್ ಆಗ್ತೀಯಾ?
ಹಾ
ಅಂದ್ರೆ ನಿನ್ಗೆ ಅಷ್ಟೊಂದ್ ಇಷ್ಟನಾ? ಅವ್ನ್ ತಪ್ಪು ಮಾಡಿದಾಗ ಬುದ್ಧಿ ಹೇಳೋದ್ ಬಿಟ್ಟು ಕರ್ಕೊಂಡು ಎಸ್ಕೇಪ್ ಆಗ್ತೀಯಾ?
ಆ ಥರ ನಗ್ಬೇಕು. ಹಂಗೆ ಒಂದು ಲುಕ್ ಹಿಂಗೆ ನೋಡಿದ್ರೆ ಆಯ್ತು. ರೆಡಿ. ಎಲ್ಲ ಇಲ್ಲಿ ನೋಡ್ತಿದ್ರಿ, ಎಲ್ಲ ಇಲ್ಲಿತ್ತು ಲುಕ್, ಎಲ್ರದ್ದು ಇಲ್ಲಿತ್ತು. ಆಕ್ಷನ್.
ಇವಳೆಲ್ ಸೇರ್ಕೊಂಡಿರ್ತಾಳೆ? ನಿನ್ ತಮ್ಮ ಅಂದ್ರೆ ನಿನ್ಗೆ.
ನವಣ್ಯು ಸ್ವಲ್ಪ ಮುಂದೆ ಬಾ, ಅಷ್ಟೇ. ಇಲ್ಲಿ ನೋಡ್ತಾ ಇರು, ನನ್ನ ನೋಡ್ಬಾರ್ದು.
ನಿಮ್ಗೇನ್ ಗೊತ್ತು?
ಇವನು ಇವನ್ ಫ್ರೆಂಡ್ಸ್ ಏನೇನ್ ಮಾಡಿದಾರೆ ಅಂತ ಗೊತ್ತಾ?
ಇವನು ಇವನ್ ಫ್ರೆಂಡ್ಸ್ ಏನೇನ್ ಮಾಡಿದಾರೆ ಅಂತ ಗೊತ್ತಾ?
ಹಾ, ಇವಳಿಗೆಲ್ಲ ಗೊತ್ತು,
ಇವಳಿಗೆಲ್ಲ ಗೊತ್ತು.
ಇವಳು ನೋಡಿದಾಳೆ.
ಇವಳು ನೋಡಿದಾಳೆ.
ಹೌದು ಅಕ್ಕ, ನನಗೆಲ್ಲ ಗೊತ್ತು, ನಾನು ನೋಡಿದ್ದೀನಿ.
ಹೌದಕ್ಕ, ನಂಗೆಲ್ಲ ಗೊತ್ತು, ನಾನು ನೋಡಿದೀನಿ.
ಹಾ ಹೌದಕ್ಕ, ನಂಗೆಲ್ಲ ಗೊತ್ತು, ನಾನು ನೋಡಿದ್ದೀನಿ. ನಿಂದಷ್ಟೇ ಡೈಲಾಗು, ಇನ್ನೊಂದ್ಸರಿ ಹೇಳು. ನಿಮ್ಗೇನ್ ಗೊತ್ತು ಇವನಿಗೆ? ನಿಮ್ಗೇನ್ ಗೊತ್ತು?
ನಿಮ್ಗೇನ್ ಗೊತ್ತು?
ಇವನು ಹಾ ಏಯ್ ಮುಚ್ಚೋ ಬಾಯಿ ಅಂತ ಬನ್ನಿ ಹತ್ರ.
ಇವನು
ಏಯ್ ಮುಚ್ಚೋ ಬಾಯಿ, ಏನೋ ಪ್ಲಾನು? ಹಾಂ, ಏನೋ ಪ್ಲಾನು? ಅವಳು ಏನು ಮಾಡಿದ್ಲು ಅಂತ ಅವಳೇ ಹೇಳ್ತಾಳೆ. ನೀನೇನು ಮಾಡಿದಿ ಅಂತ, ನೀನೇನು ಮಾಡಿದಿ ಅಂತ ಹೇಳ್ತಾಳೆ ಅಂತ ಹೇಳ್ತಾಳೆ. ಹತ್ರ ಬಂದು ಅಯ್ಯೋ ಇವ್ರ ಹತ್ರ ಬಂದು
ಯಾರು? ಏಯ್ ಮುಚ್ಚ ಬಾಯಿ,
ಅಲ್ಲ, ಜೋರಾಗಿ ಹೊಡಿಯೋಕೆ ಹೋಗೋ ಥರ ಹೋಗ್ಬೇಕು. ಫಾಸ್ಟಾಗಿ ಹೋಗಿ.
ಏಯ್ ಮುಚ್ಚ ಬಾಯಿ,
ಆ ಆಗಲ್ಲ, ಮುಚ್ಚೋ ಬಾಯಿ.
ಮುಚ್ಚ ಬಾಯಿ,
ಆ ನೀನು ಮುಚ್ಚೋ ಬಾಯಿ ಅಂದ ತಕ್ಷಣ ನಿಂದಿನ ರಿಯಾಕ್ಷನ್ ನೋಡು. ಹೋಗು, ಆ ಎದುರು ಹೋಗು, ಅಲ್ಲ ಹೋಗು.
ಏಯ್ ಮುಚ್ಚ ಬಾಯಿ. ಅವಳೇನು ಏನ್ ಪ್ಲಾನ್ ಅಂತ ಪ್ಲಾನ್ ಏನು?
ಅಲ್ಲ, ನೀನೇನು ಅವಳೇನೋ ಪ್ಲಾನ್ ಮಾಡಿರೋದು?
ಅವಳೇನೋ ಪ್ಲಾನ್ ಮಾಡಿರೋದು?
ಅವಳೇನ್ ಮಾಡಿದ್ಲು ಅಂತ ಅವಳೇ ಹೇಳ್ತಾಳೆ.
ಅವಳೇನ್ ಮಾಡಿದ್ಲು ಅಂತ ಅವಳೇ ಹೇಳ್ತಾಳೆ.
ನೀನೇನ್
ನೀನೇನ್ ಮಾಡಿದ್ಯ ಅಂತ ನೀನ್ ಹೇಳು,
ಅಲ್ಲ, ನೀನೇನ್ ಮಾಡಿದೆ ಅಂತಾನು ಹೇಳ್ತಾಳೆ.
ನೀನೇನ್ ಮಾಡಿದ್ಯ ಅಂತಾನು ಹೇಳ್ತಾಳೆ.
ಬಾಯ್ಲಿ ಅಲ್ಲ ಕರಿ ಅವಳೆ ಅಂತ ಹೋಗು.
ಬಾಯ್ ಬಾಯ್ ಇಲ್ಲಿ
ಹೇಳು ಏನೇನ್ ಮಾಡ್ದ ಅಂತ.
ಹೇಳು, ಏನೇನ್ ಮಾಡ್ದ ಅಂತ. ಅವಳೇನ್ ಮಾಡ್ಲು ಅಂತ ಅವಳು ಹೇಳ್ತಾಳೆ, ನೀನೇನ್ ಮಾಡಿದ್ಯ ಅಂತ ಅವಳೇನ್ ಮಾಡಿದ್ಲು ಅವಳೇ ಹೇಳ್ತಾಳೆ.
ಅವಳೇನ್ ಮಾಡಿದ್ಲು ಅವಳೇ ಹೇಳ್ತಾಳೆ. ಗುದ್ದುದ ಇವಳು ಇದ್ಲು. ಹಾ, ಆ ಥರ ಹೇಳ್ತಾ ಹೋಗು. ಫಸ್ಟ್ ಅಷ್ಟು ಹೇಳ್ತಾ ಹೋಗು, ನಾನು ರಿಯಾಕ್ಷನ್ ತಗೋತೀನಿ. ಇದನ್ನ ನೀನು ಹಾಗೆ ಕಟ್ಟುಕತೆ ಹೇಳ್ತಾ ಇದ್ಯಾ, ಅದು ಅಷ್ಟೇ ಬಾ,
ಸುಳ್ಳು, ನಿನ್ಗೆ ಹೇಗ್ ಬೇಕಾದ್ರೂ ಕಟ್ಟುಕತೆ ಹೇಳ್ತಿದ್ಯಾ?
ಅಷ್ಟೇ ಅಷ್ಟೇ ಅಷ್ಟೇ. ಆಮೇಲೆ ಆ ಕಡೆ ಬೇಡ ಬೇಡ, ಅಷ್ಟೇ ಸಾಕು. ಸುಳ್ಳು ಸುಳ್ಳು ಹೇಳ್ತಾ ಇದೆಯಾ ನೀನು, ಅಷ್ಟೇ ಸಾಕು. ನೀನು ಇಷ್ಟೇ ಅಕ್ಕ ನಡೆದಿದ್ದು ಅಂತ ನೀವು ನಿಮ್ಮ ಪೊಸಿಷನ್ ಅಲ್ಲಿ ಇವನು ಅಂತವನಲ್ಲ ಅಂತ ಹೇಳ್ಕೊ ಹೇಳ್ಕೊ, ಪರವಾಗಿಲ್ಲ.
ನಿನಗೆ ಹೇಗ್ ಬೇಕಾದ್ರೂ ಕಟ್ಟುಕತೆ ಹೇಳ್ತಿದ್ಯಾ? ಇವನು ಅಂತವನಲ್ಲ,
ನೀನೇ ಜಗಳ ಮಾಡಿದ್ದು ಅಲ್ಲ, ಜಗಳ ಮಾಡಿದ್ದು ಇವನೇ ಆದ್ರೂ
ನೀನೇ ಜಗಳ ಮಾಡಿದ್ದು. ಜಗಳ ಮಾಡಿದ್ ಇವನೇ ಆದ್ರೂ
ಇವಳು ನಿನ್ ಸೈಕಲ್ಗೆ ಡಿಕ್ಕಿ ಹೊಡೆದಿದ್ದು ಬೇರೆ ಯಾರೋ.
ನಿನ್ ಸೈಕಲ್ಗೆ ಡಿಕ್ಕಿ ಹೊಡೆದಿದ್ದು ಬೇರೆ ಯಾರೋ.
ನೀನು ಹಿಂಗೆ ಇರು ಪುಟ.
ನಿನಗೆ ಹೇಗ್ ಬೇಕಾ ಕಟ್ಟುಕತೆ ಹೇಳ್ತಿದ್ಯಾ?
ಆಯ್ತು, ಇವನು ಅಂತವನಲ್ಲ,
ಇವನು ಅಂತವನಲ್ಲ, ಜಗಳ ಮಾಡಿದ್ ಇವನೇ ಆದ್ರೂ ನಿನ್ ಸೈಕಲ್ಗೆ ಡಿಕ್ಕಿ ಹೊಡೆದಿದ್ ಬೇರೆ ಅವರು.
ಜಗಳ ಮಾಡಿದ್ದು. ಕರೆಕ್ಟ್ ಕರೆಕ್ಟ್. ಹಾ ಹಾ, ಬೇರೆಯವರು ಹಂಗೆ ಹೇಳು, ಕರೆಕ್ಟ್, ಬೇರೆಯವರು. ಹಾ, ಸಡನ್ ಆಗಿ ಅದು ಎಳಿ ಅವಳನ್ನ ಎಳಿದ ತಕ್ಷಣ ಹಿಂಗಾಗು ಇದ್ದಾನೆ.
ಈಗ ಮಾತ್ರ ಭಯ ಪಡ್ಕೊಂಡು ಇನ್ನೋಸೆಂಟ್ ತರ ಇದ್ದಾನೆ. ಇವನಿಗೆ ಕೋಪ ಬಂದ್ರೆ ಇವನ್ ಹೇಗಿರ್ತಾನಂತ ಇವನ್ಗೆ ಗೊತ್ತಿಲ್ಲ, ಗೊತ್ತಿರಲ್ಲ.
ಗೊತ್ತಿರಲ್ಲ. ಹಾ, ರೆಡಿ ಸರ್, ಅಷ್ಟೇ.
ಈಗ ಗೊತ್ತಾ? ಈಗ
ತಾನ್ ಮಾಡಿದ್ರೆ ಹಿಂಗೆ ತಾನ್ ಮಾಡಿದ್ರೆ ಸಿಕ್ಕಾಕೊಳ್ತೀನಿ ಅಂತ ಬೇರೆಯವ್ರ ಕೈಲಿ ಆಕ್ಸಿಡೆಂಟ್ ಮಾಡಿಸಿದಾನೆ.
ತಾನ್ ಮಾಡಿದ್ರೆ ಸಿಕ್ಕಾಕೊಳ್ತೀನಿ ಅಂತ ಬೇರೆಯವ್ರ ಕಡೆ ಆಕ್ಸಿಡೆಂಟ್ ಮಾಡ್ಸಿದ್ದಾನೆ. ಈಗ ನೋಡಿದ್ರೆ ಇನ್ನೋಸೆಂಟ್ ತರ ಏನು ಗೊತ್ತಿಲ್ಲ.
ಹೆದರ್ಕೊಂಡಲ್ಲ, ಹೆದರ್ಕೊಂಡು ನಿಂತಿದ್ದಾನೆ.
ಈಗ ನೋಡಿದ್ರೆ ಇನ್ನೋಸೆಂಟ್ ತರ ಹೆದರ್ಕೊಂಡ್ ನಿಂತಿದ್ದಾನೆ. ಇವನ್ ಕೋಪ ಬಂದ್ರೆ ಇವನ್ ಏನ್ ಮಾಡ್ತಾನೆ ಅಂತ ಇವನ್ಗೆ ಗೊತ್ತಿರಲ್ಲ.
ಹಾ, ಓಕೆ, ರೆಡಿ ಸರ್.
ಬೇರೆಯವ್ರ ಕಡೆ ಆಕ್ಸಿಡೆಂಟ್ ಮಾಡ್ಸಿದ್ದಾನೆ, ಆಕ್ಸಿಡೆಂಟ್ ಮಾಡ್ಸಿದ್ದಾನೆ.
ಕರೆಕ್ಟ್.
ಈಗ ಮಾತ್ರ ಮಾಡ್ಸಿದ್ದಾನೆ ಮಾಡ್ಸಿದ್ದಾನೆ.
ಮಾಡಿಸಿದ್ದಾನೆ, ಸಾಯಿಸ್ಬಾರ್ದು, ಮಾಡಿಸಿದ್ದಾನೆ.
ಬೇಕು ಲಾಸ್ಟ್.
ಮಾಡ್ಸಿದ್ದಾನೆ. ಈಗ ಮಾತ್ರ ಇನ್ನೋಸೆಂಟ್ ತರ ಭಯ ಪಡ್ಕೊಂಡು ಎದ್ರಕೊಂಡ್ ನಿಂತಿದ್ದಾನೆ.
ಮತ್ತೆ ಸಾಯಿಸ್ಬಿಟ್ರೆ ಎಂಡ್.
ಭಯ ಪಡ್ಕೊಂಡು ಎದ್ರಕೊಂಡ್ ನಿಂತಿದ್ದಾನೆ.
ಹಾ, ಕರೆಕ್ಟ್.
ಎದ್ರಕೊಂಡ್ ನಿಂತಿದ್ದಾನೆ. ಇವನಿಗೆ ಕೋಪ ಬಂದ್ರೆ ಇವನ್ ಹೇಗಿರ್ತಾನೆ ಅಂತ ಇವನಿಗೆ ಗೊತ್ತಿಲ್ಲ.
ಆ ಲೈನ್ ಚೆನ್ನಾಗಿ ಮಾಡ್ಕೊಳ್ಳಿ. ನೋಡಿ, ನಿಮ್ದು ಇಷ್ಟು ಕಟ್ಟಿಗೆಗೆ ಇವನು ಕೋಪ ಬಂದ್ರೆ ಇವನ್ ಏನ್ ಮಾಡ್ತಾನೆ, ಇವನಿಗೆ ಕೋಪ ಬಂದ್ರೆ ಏನ್ ಮಾಡ್ತಾನೆ ಅಂತ ಇವನಿಗೆ ಗೊತ್ತಿರಲ್ಲ. ಒಂದ್ ಲೈನ್.
ಇವನಿಗೆ ಕೋಪ ಬಂದ್ರೆ ಏನ್ ಮಾಡ್ತಾನೆ ಅಂತ ಇವನ್ಗೆ ಗೊತ್ತಿರಲ್ಲ.
ಅದು ಕಮ್ಮಿ ಇದೆ ನಿಮ್ದು.
ಇವನ್ ಏನ್ ಮಾಡ್ತಾನೆ, ಇವನಿಗೆ ಕೋಪ ಬಂದ್ರೆ ಏನ್ ಮಾಡ್ತಾನೆ ಅಂತ ಇವನ್ಗೆ ಗೊತ್ತಿರಲ್ಲ.
ಇವನಿಗೆ ಗೊತ್ತಿರಲ್ಲ.
ಇವನಿಗೆ ಕೋಪ ಬಂದ್ರೆ ಏನ್ ಮಾಡ್ತಾನೆ ಅಂತ ಇವನ್ಗೆ ಗೊತ್ತಿರಲ್ಲ.
ಹಾ ಹಾ, ಒಳ್ಳೇದಾಗಲ್ಲ ನಿಂಗೆ.
ಒಳ್ಳೇದಾಗಲ್ಲ ನಿಂಗೆ.
ಹಾ, ಹಿಂಗಿರ್ತೀಯ ನನ್ನ ಹತ್ರ ನೀನು? ಹಿಂಗಿರ್ತೀಯ? ಏಯ್, ಯಾಕೆ ಸುಳ್ಳು ಹೇಳ್ತಿದ್ಯಾ? ಒಳ್ಳೇದಾಗಲ್ಲ ನಿಂಗೆ. ನೀವು ಹೇಳಿರಿ ಆ ಟೈಮಲ್ಲಿ, ಒಳ್ಳೇದಾಗಲ್ಲ ನಿಂಗೆ ಹೇಳಿರಿ. ಏಯ್, ಯಾಕೆ ಸುಳ್ಳು ಹೇಳ್ತಿದ್ಯಾ? ಒಳ್ಳೇದಾಗಲ್ಲ ನಿಂಗೆ. ಹಂಗೆ. ಹೋಗ್ಬೇಕು. ಒಳ್ಳೇದಾಗಲ್ಲ. ತಪ್ಪು ಮಾಡಿದ್ಮೇಲೆ ಒಪ್ಕೊಳ್ಳೋದನ್ನ ಕಲಿ. ಜೋರಾಗಿ ಹೇಳು. ನೀನ್ ಮನ್ಸಲ್ಲೇ ಹೇಳ್ತಾ ಇದೀಯ ಒಂದು ವರ್ಷದಿಂದ. ಬೇಗ.
ತಪ್ಪು ಮಾಡಿದ್ರೆ ಒಪ್ಕೊಳ್ಳೋದನ್ ಕಲಿ.
ಜೋರಾಗಿ ಹೇಳು, ಜೋರು ಹೇಳು.
ತಪ್ಪು ಮಾಡಿದ್ರೆ ಒಪ್ಕೊ.
ಮುಗ್ದೋಯ್ತು ನಿಂದು. ಇನ್ನೊಂದೆರಡು ತಿಂಗಳಾದ್ರೆ ಆಮೇಲೆ ಏನ್ ಮಾಡ್ತೀಯ? ಬಾ, ಫಾಸ್ಟಾಗಿ ಹೇಳು. ಸುಳ್ಳು ಹೇಳ್ತಿದ್ಯಾ ನೀನು?
ಸುಳ್ಳು ಹೇಳ್ತಿದ್ಯಾ ನೀನು?
ನೀನ್ ಏನ್ ಹೇಳಿದ್ರಿ? ನಿನಗೆ ಒಳ್ಳೇದಾಗ, ನಿನಗೆ ಒಳ್ಳೇದಾಗಲ್ಲ.
ನಿನಗೂ ಒಳ್ಳೇದಾಗಲ್ಲ.
ತಪ್ಪು ಮಾಡಿದ್ಮೇಲೆ ಒಪ್ಕೊಳ್ಳೋದನ್ನ ಕಲಿ. ಹೊಟ್ಟೆಂದ ಹೇಳು.
ತಪ್ಪು ಮಾಡಿದ್ರೆ ಒಪ್ಕೊಳ್ಳೋದನ್ ಕಲಿ.
ಮಾಡಿದ್ಮೇಲೆ. ಜೋರ ಹೊಟ್ಟೆಯಿಂದ ಹೇಳು.
ತಪ್ಪು ಮಾಡಿದ್ಮೇಲೆ
ಒಪ್ಕೊಳ್ಳೋದನ್ನ ಕಲಿ.
ಒಪ್ಕೊಳ್ಳೋದನ್ನ ಕಲಿ.
ನೀನ್ ಸುಳ್ಳು ಹೇಳ್ತಿರೋದು, ನಿನಗೆ ಒಳ್ಳೇದಾಗಲ್ಲ.
ನೀನ್ ಸುಳ್ಳು ಹೇಳ್ತಿರೋದು, ನಿನಗ್ ಒಳ್ಳೇದಾಗಲ್ಲ. ತಪ್ಪು ಮಾಡಿದ್ಮೇಲೆ ಒಪ್ಕೊಳ್ಳೋದನ್ನ ಕಲಿ.
ಹಾ, ಭಾಗ್ಯನ್ಗೆ ಬಾ ಇಲ್ಲಿ.
ಬಾಯಿಲಿ.
ಹೋಗ ಹತ್ರ, ಕಿವಿ ಹತ್ರ ಹೇಳಿಂಗೆ. ಅಲ್ಲಲ್ಲ, ನೀನ್ ನೀವು ಹೇಳಿ. ಏನೋ ಒಂದು ಹೇಳಿ. ಸರಿ ಅಕ್ಕ ಅನ್ನು.
ಸರಿ ಅಕ್ಕ.
ಅಂತ ಓಡೋಗಿ ಈ ಕಡೆ. ನೋಟ್ ಬುಕ್ ತರ ಕೇಳ್ತೀರ ಅಷ್ಟೇ. ಅಂತ ಈ ಕಡೆ ಓಡೋಗು.
ನೀನು ಒಂದ್ ನಿಮಿಷ ಸುಮ್ನೆ ಇರು.
ಅಲ್ಲ, ಸುಮ್ಮನೆ ಇರೋ ಅನ್ನ. ನೀನೊಂದು ನಿಮಿಷ ಸುಮ್ಮನೆ ಇರೋ.
ನೀನು ಒಂದ್ ನಿಮಿಷ ಸುಮ್ನೆ ಇರು.
ಬಾ ಇಲ್ಲಿ.
ಬಾಯಿಲಿ.
ಸರಿ ಅಕ್ಕ.
ಸರಿ ಅಕ್ಕ.
ಅಷ್ಟೇ. ರೆಡಿ ಸರ್. ನೀನು
ಎಲ್ಗೋಗ್ತಿದ್ಯಾ?
ಅದು ಏಯ್ ಅಂತ ನೋಡು. ಏಯ್, ಎಲ್ಲಿ ಹೋಗ್ತಿದ್ಯಾ?
ಏಯ್, ಎಲ್ಲೋಗ್ತಿದ್ಯಾ?
ನಿಂತ್ಕೋ ಇಲ್ಲೇ.
ನಿನ್ಕೋ ಇಲ್ಲೇ.
ಇಷ್ಟ ಇದೆಯೋ ಇಲ್ವೋ ಅಂತ ಗೊತ್ತಾಗತ್ತೆ.
ಇಷ್ಟ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ.
ಅದು ಅವ್ರದ್ದು ಆಮೇಲೆ ತೆಗೀರಿ, ಅವ್ರು ಅವಂದು ಮಾತ್ರ ತೆಗೀರಿ. ಎಲ್ಲಿದ್ರಿ ನಿಮ್ಮ ಪೊಸಿಷನ್? ಒಂಚೂರು ಗೋಡೆಗೆ ಅಂಟ್ಕೋಬೇಡಿ, ಹೋಗಿ.
ಇಷ್ಟ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ, ಇರು.
ಹಿಂಗೆ. ಏಯ್, ಎಲ್ಲಿಗೆ ಹೋಗ್ತಿದ್ಯಾ?
ಏಯ್, ಎಲ್ಗೋಗ್ತಿದ್ಯಾ?
ಇಷ್ಟ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ, ಇರು.
ಇರು, ಅದು ಮತ್ತೆ.
ಇರು.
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 ಹಾ, ರೆಡಿ ಸರ್. ನೀವು ಅಮ್ಮನ ಹತ್ರ ಮಾತಾಡೋದು ಆ ಥರ.
ಇಷ್ಟ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ, ಇರು.
ಅದು ರಾಂಗು.
ಇಷ್ಟ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ, ಇರು.
ಹಾ, ಅದು ಕರೆಕ್ಟ್. ಓಕೆ,
ಸರಸ್ವತಿ, ಇವಳ ಮೇಲೆ ಆಣೆ ಮಾಡಿಟ್ಟು ಹೇಳು.
ಹೇಳು, ಸಾಯಿಸ್ಬೇಡಿ.
ಹೇಳು.
ಜೋರು.
ಹೇಳು, ನನ್ ತಂಗಿ ಸೈಕಲ್ಗೆ ನೀನ್ ಆಕ್ಸಿಡೆಂಟ್ ಮಾಡ್ಸಿಲ್ಲ ಅಂತ.
ಒಂದೇ ಅದು ಸತ್ತೋಗ್ತಿದೆ ಅಲ್ಲ, ಇನ್ನು ಅದಕ್ಕೊಂದು ಪವರ್.
ನನ್ ತಂಗಿ ಸೈಕಲ್ಗೆ ನೀನ್ ಆಕ್ಸಿಡೆಂಟ್ ಮಾಡ್ಸಿಲ್ಲ ಅಂತ ತಗೋ, ಹೇಳು.
ಹಾಂ, ಮಂಜು ಕಾಣಿಸಲ್ಲ ಕ್ಯಾಮ್ರಾಗೆ. ನೀವು ನನ್ನ ಮೆಲ್ಲ ನನ್ನ ಕೈ ತಗೊಂಡು ಏಯ್ ಆಣೆ ಮಾಡೋ ಮತ್ತೆ. ಹಾಂ, ಏಯ್ ಆಣೆ ಮಾಡೋ ಅಲ್ಲಿ ನನಗೆ.
ಆಣೆ ಮಾಡೋ.
ಈ ಕೈ ಎತ್ತಿ. ಮೆಲ್ಲ ತಗೊಂಡೋಗಿ. ಇಲ್ಲ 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 ಅಂತ ಓಡೋಗ್ತಾನೆ ಅಷ್ಟೇ. ಹ್ಞೂ.
ಮೈಕ್ ಹಾಕೊಳ್ಳಿ, ಮೈಕಾಸುರ.
ನಗ್ತಾ ಇದ್ದಾನೆ ಅವನು. ನಗ್ಬೇಡ ಕಣೋ, ನಗ್ಬೇಡಣ. ಇಲ್ಲ ಇಲ್ಲ, ನಗ್ತಾನೆ. ನಕ್ಕದ್ರೆ
ಹೌದು. ಇಲ್ಲ.
ಚೆನ್ನಾಗಿ ಬಂದಿಲ್ಲ, ಹೋಗು. ಇಲ್ಲ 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 ಅಂತ ಹೋಗು ಹೋಗು. ಒನ್ ಮೋರ್, ಒನ್ ಮೋರ್, ಫಾಸ್ಟಾಗಿ ಬಿಸಾಕು ಹಿಂಗೆ. ಇಲ್ಲ ಇಲ್ಲ, ಹಾಂ, ಅಲ್ಲಿ ಬಿಸಾಕು. ಕೋಪ ಭಯ.